ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಮತ್ತು ಬೆಂಬಲವೇ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ಮಾಡುವಿಕೆ ಸ್ಫೂರ್ತಿ. ಇಂದಿನ ವಿಡಿಯೋದಲ್ಲಿ sandalwoodನ ಟ್ಯಾಲೆಂಟೆಡ್ ನಟ ಅಜಯ್ ರಾವ್ ಅವರು ತಮ್ಮ ಹೊಸ ಚಿತ್ರದ ಬಗ್ಗೆ ಮಾಡಿದ ಹೃದಯಸ್ಪರ್ಶಿ ಮಾತುಗಳನ್ನು ನಿಮ್ಮ ಮುಂದೆ ತರ್ತಿದ್ದೇವೆ. ನನ್ನ ವೃತ್ತಿ ಬದುಕಿನಲ್ಲಿ ವಿಶೇಷ ಸಿನಿಮಾ Radheya, Ajay Rao open talk. Ajay Rao ಹೇಳುವಂತೆ, ನನಗಿಂತ ಜಾಸ್ತಿ ಸಿನಿಮಾ ಪ್ರೀತಿಯುಳ್ಳ ನಿರ್ದೇಶಕ ನಿರ್ಮಾಪಕ ವೇದಗುರು ಅವರಿಗೆ ಈ ರಾಧೇಯ ಸಿನಿಮಾದಿಂದ ಒಳ್ಳೆದಾಗ್ಲಿ. ಇದು ಒಳ್ಳೆಯ ಪ್ರಯತ್ನ. ಇದು ಯಶಸ್ವಿಯಾಗಲು ಎಲ್ಲರ ಪ್ರೀತಿ ಮತ್ತು ಬೆಂಬಲ ಅಗತ್ಯವಿದೆ. ಈ ಸಿನಿಮಾದಲ್ಲಿ ಸಾಧ್ಯವಾಗಿದೆ. ಅಜಯ್ ರಾವ್ ಮುಂದುವರೆದು ಹೇಳ್ತಾರೆ, ನನ್ನ ವೃತ್ತಿ ಬದುಕಿನಲ್ಲಿ ರಾಧೇಯ ಸಿನಿಮಾ ಬಹಳ ವಿಶೇಷವಾದದ್ದು. ಇಂಥದ್ದೊಂದು ಪಾತ್ರ ಮಾಡಬೇಕು, ನನ್ನ ಒಳಗಿನ ಕಲಾವಿದನನ್ನ ಬೇರೆ ರೀತಿಯಲ್ಲಿ ಪರಿಚಯಿಸಬೇಕು ಅನ್ನೋ ಆಸೆ ಐತೆ. ಅದು ಈ ಸಿನಿಮಾದಲ್ಲಿ ಸಾಧ್ಯವಾಗಿದೆ. ಸಿನಿಮಾದಿಂದ ಒಳ್ಳೇದಾಗ್ಲಿ. ಈಗಾಗಲೇ ಬಿಡುಗಡೆಯಾದ ರಾಧೇಯ ಸಿನಿಮಾದ ಬಗ್ಗೆ ಅಜಯ್ ರಾವ್ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅವರು ಹೇಳೋದೇನು ಅಂದ್ರೆ, ನನಗಿಂತ ಜಾಸ್ತಿ ಸಿನಿಮಾ ಪ್ರೀತಿಯ ನಿರ್ದೇಶಕ ಮತ್ತು ನಿರ್ಮಾಪಕ ವೇದುಗುರು ಅವರಿಗೆ ಈ ಸಿನಿಮಾದಿಂದ ಒಳ್ಳೇದಾಗ್ಲಿ. ಇದೊಂದು ಒಳ್ಳೆಯ ಪ್ರಯತ್ನ. ಈ ಚಿತ್ರಕ್ಕೆ ನಿಮ್ಮ ಎಲ್ಲರ ಪ್ರೀತಿ ಮತ್ತು ಬೆಂಬಲ ಅಗತ್ಯ. ನಾನು ಒಬ್ಬ ನಿರ್ಮಾಪಕನಾಗಿದ್ದರಿಂದ ಆತನ ಕಷ್ಟ ತಿಳಿದಿದೆ. ಈ ಚಿತ್ರದ ಕತೆ ಕ್ರಿಮಿನಲ್ ಆಗಿ ಜೈಲಿನಲ್ಲಿರುವ ವ್ಯಕ್ತಿಯ ಪಾತ್ರದ ಸುತ್ತ ಸಾಗಿದೆ. ಅಜಯ್ ಹೀಗೂ ಮಾಡ್ತಾನಾ? ಅಜಯ್ ತಮ್ಮ ಪಾತ್ರ ಬಗ್ಗೆ ಹೇಳುವಾಗ, ನನ್ನ ಪಾತ್ರ ಸಂಪೂರ್ಣವಾಗಿ ಸೈಕ್ ಟೈಪ್. ಇಂಥ ಪಾತ್ರ ನನಗೆ ಮೊದಲ ಬಾರಿಗೆ. ಜನರು ಅಜಯ್ ಹೀಗೂ ಮಾಡ್ತಾನಾ ಅಂದು ಆಶ್ಚರ್ಯಪಡುವಷ್ಟು ವಿಭಿನ್ನ. ಸೋನಲ್ ಮೊಂಟೇರೋ ಅವರೊಂದಿಗೆ ಅಜಯ್ ರಾವ್ ನಟಿಸಿರುವ ಈ ಚಿತ್ರ ವಿಶಿಷ್ಟ ಕಥಾಹಂದರ ಹೊಂದಿದೆ. ಪ್ರಮೇಯ ಭಾವನಾತ್ಮಕ ಆಕ್ಷನ್ ಥ್ರಿಲ್ಲರ್. ನಿರ್ದೇಶಕರ ಮಾತು ಪ್ರಕಾರ, ನಾಯಕನ ತ್ಯಾಗ ಮನೋಭಾವದಿಂದ ಕರ್ಣನ ರಾಧೇಯ ಎಂಬ ಹೆಸರೇ ಸಿನಿಮಾಗೆ ಸೂಕ್ತವಾಗಿದೆ. ಇದು ಪ್ರೇಮಕತೆಯ ಜೊತೆಗೆ ಭಾವನಾತ್ಮಕ ಆಕ್ಷನ್ ಥ್ರಿಲ್ಲರ್ ಸಿನಿಮಾ. ಧನ್ಯವಾದ ಸ್ನೇಹಿತರೆ, ಈ ವಿಡಿಯೋ ಸಂಪೂರ್ಣ ವೀಕ್ಷಿಸಿದ್ದಕ್ಕಾಗಿ. ನಿಮ್ಮ ಒಬ್ಬ ಒಳ್ಳೆಯ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿದ್ರೆ ನಮಗೆ ತುಂಬ ಸ್ಫೂರ್ತಿ. ಇನ್ನಷ್ಟು ಇಂತಹ ಸಿನಿಮಾ ಅಪ್ಡೇಟ್ಗಳು, ರಿವ್ಯೂಗಳು ಮತ್ತು ಸ್ಟೋರಿ ವಿಡಿಯೋಗಳು ಬೇಕು ಅಂದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.